ನೋಡಿ ಸ್ನೇಹಿತರೆ, ಭಾಳ ಜನ ಹೇಳ್ತಾರೆ ಇಲ್ಲಿಂದು ಪಂಜಾಬಿನ ಹಸುಗಳು ಮೇಯಕ್ಕೆ ಸಮಸ್ಯೆ ಆಗುತ್ತೆ, ಇಲ್ಲಿಂದು ಫೀಡ್ ತಿನ್ನಲ್ಲ, ಆಮೇಲೆ ಇಲ್ಲಿಂದ ಮೇವು ತಿನ್ನಲ್ಲ, ಮೇಯಕ್ಕೆ ಹಿಂದೆ ಮುಂದೆ. ನೋಡಿ, ಇದು ಟ್ರೈಲಿಗೆ ಅಂತ ಹೊರಗಡೆ ಬಿಟ್ಟಿದ್ದೀನಿ ನಾನು, ಹಸು ಹೊರಗಡೆ ಬಿಟ್ಟಿದ್ದೀನಿ. ಯಾವ ರೀತಿ ಮೇಯ್ತಿದೆ ನೋಡಿ ಎಲ್ಲ. ಯಾಕಂತೇಳಿದ್ರೆ ವಾತಾವರಣಕ್ಕೆ ಹೊಂದಲ್ಲ ಅಂತ ಭಾಳ ಜನ ಹೇಳ್ತಾರೆ. ವಾತಾವರಣಕ್ಕೆ ಹೊಂದಲ್ಲ ಅನ್ನೋರು ಮೂರ್ಖರು. ನೋಡಿ, ಇದು ಎಲ್ಲ ರೀತಿಯಾದ ವಾತಾವರಣ ನಮ್ಮ ಕರ್ನಾಟಕ ವೆದರಿಗೆ ಹೆಚ್ಚು ಕಡಿಮೆ ಹತ್ತು ಹನ್ನೆರಡು ಲೀಟರ್ ಹಾಲು ಕೊಡ್ತಾಯಿದೆ. ಆರಾಮಾಗಿ ಅದ್ರ ಪಾಡಿಗೆ ಅದು ಆರಾಮಾಗಿ ಮೇಯ್ಕೊಂಡು ನೋಡಿ ಎಷ್ಟು ಚೆನ್ನಾಗಿ ಮೇವಿದೆ, ಎಷ್ಟು ಚೆನ್ನಾಗಿ ತಿಂತಾಯಿದೆ ನೋಡಿ. ನೋಡಿ ಹಸುಗಳು ಯಾವ ರೀತಿ ಮೇಯ್ತಿದ್ದಾವೆ ಅಂತೇಳಿ. ಇಲ್ಲಿ ನಮಗೇನು ಗೊತ್ತಾ, ಮೊದಲನೇದಾಗಿ ಏನಂತೇಳಿ ನಮ್ಮ ನಂಬಿಕೆ ಇದೆಯಲ್ಲ ಭಾಳ ಮುಖ್ಯ. ಹ್ಞೂ ನಾವು ಇದನ್ನು ಕೆಲವೊಬ್ರು ಏನು ಮಾಡ್ಬಿಡ್ತಾರೆ ಅಂದರೆ, ಪಂಜಾಬು ಹಸುಗಳು ನಮ್ಮ ವೆದರಿಗೆ ಸೂಟ್ ಆಗಲ್ಲ, ಹ್ಞೂ ನಮ್ಮ ವೆದರಿಗೆ ಸೂಟ್ ಆಗಲ್ಲ. ಹಾಂ ಹಾಂ ಟೈಮು ಆಯ್ತಮ್ಮ, ಈಗ ಮೂರುವರೆ ಆಯಿತು. ಹಾಂ ಮೂರುವರೆ. ಸೊ ಹಾಗಾಗಿ ಏನಾಗಿದೆ ಅಂತ ಹೇಳಿದ್ರೆ, ಮೊದಲನೇದಾಗಿ ಮು ಹೇಳ್ಬೇಕು ಅಂದರೆ ಎಲ್ಲ ರೀತಿಯಾದ ಎಲ್ಲ ವೆದರಿಗೂ ಸೂಟ್ ಆಗುವಂಥ ಹಸುಗಳು ಇರ್ತವೆ. ಬಟ್ ನಮ್ಮಲ್ಲಿ ಏನಾಗುತ್ತೆ ಅಂದರೆ ಮೇಂಟೆನೆನ್ಸ್ ಮಾಡುವಂಥ ರೀತಿ, ಅದಕ್ಕೆ ಹಿಂಡಿ ಕೊಡೋದು, ಅದು ಬಂದು ಬಂದಿದ್ದ ಹಸು ಹದಿನೈದು ದಿನ ನಮಗೆ ಸ್ವಲ್ಪ ಕಷ್ಟ ಅಂತೈತೆ. ಅದು ನಾರ್ಮಲಾಗಿ ಹಸುಗಳು ಕಷ್ಟ ಅಂತ ಅನಿಸುತ್ತೆ. ಆ ಕಷ್ಟ ಅಂತ ಅನಿಸೋ ಪೀರಿಯಡಲ್ಲಿ ನಾವು ಯಾವ ರೀತಿ ಮೇಂಟೈನ್ ಮಾಡ್ಬೇಕಂತ ನೋಡ್ಬಿಟ್ರೆ ಹಂಡ್ರೆಡ್ ಪರ್ಸೆಂಟ್ ನಮ್ಮ ವೆದರಿಗೆ ಅಡ್ಜಸ್ಟ್ ಆಗುವಂಥ ಹಸುಗಳು. ಹಸುಗಳು ನೋಡಿ, temperature forty eight degree temperature ಇದೆ ಅಲ್ಲಿ ಪಂಜಾಬಲ್ಲಿ. ಅಂಥ ವೆದರಲ್ಲೂ ಸೂಟ್ ಆಗುವಂಥ ಹಸುಗಳು ನಮ್ಮ ಡಿಗ್ ನಮ್ಮ ಟೆಂಪ್ರೇಚರ್ ಸೆಟ್ ಆಗಲ್ವಾ? ಎಲ್ಲ ಥರದ್ದು ಸೆಟ್ ಆಗುತ್ತೆ. ಯಾವುದೇ ಕಾರಣಕ್ಕೂ ನೋಡಿ ಯೋಚನೆ ಮಾಡುವಂಥದ್ದಿಲ್ಲ. ಯೋಚನೆ ಯಾಕೆ ಮಾಡ್ತೀರಾ ನೋಡಿ, ಶೆಡ್ಡಲ್ಲಿದೆ ಶೆಡ್ಡಲ್ಲಿದೆ ಹಸುಗಳು ಇಲ್ಲಿ ಬಂದು ಆರಾಮಾಗಿ ಒಂದು ಗಂಟೆ ಮೇಯ್ತದವೆ. ಯಾಕೆ ವ್ಯವಸ್ಥೆ ಆಗಲ್ಲ? ಮೂರ್ಖರ ರೀತಿ ಈ ಭಾಳಷ್ಟು ಜನ ಏನು ಮಾಡ್ತಾರೆ ಅಂದರೆ ಮಾಹಿತಿಯ ಕೊರತೆಯಿಂದ ಜನರಲ್ಲಿ ಏನಾಗ್ಬಿಡುತ್ತೆ, ತಪ್ಪು ಕಲ್ಪನೆ ಆಗ್ಬಿಡ್ತಾರೆ. ಇಲ್ಲ, ಇಲ್ಲಿಂದ ವೆದರ್ ಸೂಟ್ ಆಗಲ್ಲ, ಇಲ್ಲಿಂದ ಮೇವು ತಿನ್ನಲ್ಲ, ಇಲ್ಲಿಂದ ಹಿಂಡಿ ತಿನ್ನಲ್ಲ. ನೋಡಿ ಎಷ್ಟು ಚೆನ್ನಾಗಿ ಮೇಯ್ತಾ ಇದೆ, ಎಲ್ಲರೂ ಹೇಳ್ತಾ ಇದೆ. ಯಾಕಂದರೆ ಪ್ರಾಕ್ಟಿಕಲಾಗಿ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಮೇಯ್ತಾ ಇದೆ ನೋಡಿ. ಮೊದಲನೇ ಲೆಕ್ಟೇಷನ್ ಹಸು ಇದು, ಹಾಲು ತೆಗ್ದಿದ್ದೀವಿ. ಇದು ನೋಡಿ ಎಷ್ಟು ಚೆನ್ನಾಗಿದೆ ಇದು. ಇದು ಈಗ ಹೆಚ್ಚು ಕಡಿಮೆ ಆರೂವರೆ ತಿಂಗಳು, ಇದು ಆರೂವರೆ ತಿಂಗಳು ಗಬ್ಬ ಇದು. ಈಗ ಫಿಫ್ಟೀನ್ ಡೇಸಲ್ಲಿ ನಾವು ಹಾಲನ್ನು ಇದನ್ನು ಬಿಡಿಸ್ತೀವಿ. ನೋಡಿ ಯಾವ ರೀತಿ ಇದೆ ಹಸುಗಳು, ಕ್ವಾಲಿಟಿ ಯಾವ ರೀತಿ ಇದೆ, ಹಸುಗಳನ್ನು ಮೇಯ್ತು ಮೇಯ್ತಾ ಇದೆಯೋ ಇಲ್ವೋ ಅನ್ನೋದಕ್ಕೆ ಸ್ಪಷ್ಟ ನಿದರ್ಶನ ಸ್ನೇಹಿತರೆ. ಭಾಳಷ್ಟು ಜನರು ಇವತ್ತು ಇಲ್ಲಿಂದ ನಿಮಗೆ ನಿಮಗೇನಿದೆ ಡೌಟು ಭಾಳಷ್ಟು ಜನರಿಗೆ ಕ್ಲಿಯರ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಪ್ರತಿದಿನ ವೀಡಿಯೋಗಳು ಬರ್ತಾ ಇರ್ತವೆ. ಹೈನುಗಾರಿಕೆಯಲ್ಲಿ ಉನ್ನತ ರೀತಿಯಾಗಿ ಹೈನುಗಾರಿಕೆ ಮಾಡಿ ಒಳ್ಳೆ ದುಡಿಮೆ ದುಡಿಮೆ ಮಾಡಬೇಕು ಅನ್ನೋರು ನಮ್ಮ ಯೂಟ್ಯೂಬ್ ಚಾನಲಿಗೆ ಬನ್ನಿ. ಯಾಕೆಂತ ಹೇಳಿದ್ರೆ ಹೇಳೋದು ಒಂದು ಮಾಡೋದೊಂದಲ್ಲ ಸ್ನೇಹಿತರೆ. ಹೇಳಿದ ಮೇಲೆ ಮಾಡಲೇ ಮಾಡಬೇಕು. ಆ ರೀತಿಯಾದ ಒಂದು ಮನೋಭಾವನೆ ಇರೋರು ಬನ್ನಿ. ಇವತ್ತು ಈ ಕಾಂಪಿಟೇಷನ್ ಜಮ್ ಜಮಾನದಲ್ಲಿ ಎಲ್ಲ ರೀತಿಯಿಂದ ಕಾಂಪಿಟೇಷನು, ಎಲ್ಲ ರೀತಿಯ ಹಣಕಾಸಿನ ವ್ಯವಹಾರದಲ್ಲಿ ಎಲ್ಲ ಇದರಲ್ಲಿ ಆರಾಮಾಗಿ ನೆಮ್ಮದಿಯಾಗಿ ನಿಮ್ಮದೇ ಒಂದು ಎಂಟು ಹತ್ತು ಹಸು ಕಟ್ಕೊಂಡು ಆರಾಮಾಗಿ ನೆಮ್ಮದಿಯಿಂದ ಬದುಕುವಂಥ ಜೀವನ ಮಾಡ್ಬೋದು. ನೋಡಿ, ನಿಮಗೆ ಇಷ್ಟ ಆಗಿದ್ದರೆ ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಈಗ ಹಸುಗಳು ಎಷ್ಟಾಗತ್ತೆ ಅಷ್ಟು ಕೊಡ್ತಾಯಿದ್ದೀನಿ. ಬಹಳಷ್ಟು ಜನರ ಬೇಡಿಕೆ ಇದೆ, ಅಷ್ಟು ಎಲ್ಲರೂ ಜನರು ಫುಲ್ಫಿಲ್ ಮಾಡೋಕ್ಕಾಗ್ತಾಯಿಲ್ಲ, ಫೋನ್ಗಳು ರಿಸೀವ್ ಮಾಡೋಕ್ಕಾಗ್ತಾಯಿಲ್ಲ, ಅಷ್ಟು ಹಸುಗಳು ಕೊಡ್ತಾಯಿದ್ದೀನಿ. ಬಂದಾಗ ಮೊದಲನೇ ದಿನ ಮೇಂಟೆನೆನ್ಸ್ ಬಗ್ಗೆ ಗೊತ್ತಾಗ್ಬಿಟ್ರೆ ನಿಮಗೆ ಹಸುಗಳ ಬಗ್ಗೆ ಯಾವುದೇ ರೀತಿಯ ಸಮಸ್ಯೆ ನಿಮಗೆ ಆಗಲ್ಲ ಅಂತ ಅಂದ್ಕೊಳ್ಳಿ ಸ್ನೇಹಿತರೆ. ಮೊದಲನೇದಾಗಿ ಬೇಕಾಗಿರೋದೇನು? ಮಾಹಿತಿ. ಮಾಹಿತಿ ಬಹಳ ಮುಖ್ಯ. ಯಾವ ರೀತಿ ಬಂದಾಗ ಹಸು ಬಂದಿದ್ದ ದಿನ ಯಾವ ರೀತಿ ಮೇಂಟೈನ್ ಮಾಡಬೇಕು. ಪಂಜಾಬಿಂದ ಏನೋ ಹಸು ತೊಗೊಂಬಂದ್ಬಿಡ್ತೀವಿ ನಾವು, ತೊಗೊಂಬಂದಾಗ ಅದನ್ನು ನಿರ್ವಹಣೆ ಮಾಡುವಂಥ ನಮಗೆ ಮಾಹಿತಿ ಇಲ್ಲದೆ ಇದ್ದಾಗ ಅವಾಗೆಲ್ಲ ಅದು ಸಮಸ್ಯೆಗಳು ನಮಗೆ ಉದ್ಭವಿಸ್ತವೆ. ಸೊ ಹಾಗಾಗಿ ನಾವೇನು ಮಾಡೋದು ಅಂದರೆ, ನೋಡಿ ಶೆಡ್ ಅಲ್ಲಿದೆ, ಶೆಡ್ ಹೊಸ ಶೆಡ್ ಆಗ್ತಿರೋದು ನೋಡಿ ಅಲ್ಲಿದೆ. ನಮ್ಮ ನಿರ್ವಹಣೆ ಬಗ್ಗೆ ಮಾಹಿತಿ ಇಲ್ಲ ಅಂದರೆ ನಮಗೆ ತೊಂದರೆ ಆಗುತ್ತೆ, ಬಿಟ್ಟರೆ ನಮಗೆ ಯಾವುದೇ ಕಾರಣಕ್ಕೂ ತೊಂದರೆ ಆಗಲ್ಲ. ಇಲ್ಲಿ ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ, ಭಾಳಷ್ಟು ಜನ ಭಾಳ ರೀತಿಯಿಂದ ಮಾತಾಡ್ಬೋದು ಸ್ನೇಹಿತರೆ. ಎಷ್ಟು ಜನ ಯಾವ ರೀತಿ ಮಾತಾಡ್ತಾರೆ ಅವ್ರು ಬೇಡ, ನಾವು ಮಾಡಿ ತೋರಿಸೋರು ಮಾಡಿ ತೋರಿಸೋರು ಮಾಹಿತಿ ಬೇಕು. ಎಷ್ಟೋ ಜನ ಬರ್ತಾರೆ, ಎಂಟು ದಿನ ಉಳೀರಿ ಮಾಡಿ, ಎಲ್ಲರಿಗೂ ಏನಿದೆ ತಮಗೆ ಬೇಕಾಗಿರುವಂಥ ನಮ್ಮಲ್ಲಿರೋ ಅನುಭವ. ನಾನು ಏನು ದೊಡ್ಡ ಇದ್ರ ಬಗ್ಗೆ ಏನು ತಜ್ಞ ಅಲ್ಲ, ಆದರೂ ನಮ್ಮಲ್ಲಿರೋ ಅನುಭವನ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ಯಾರಿಗೆ ಇಷ್ಟ ಇದೆಯೋ ಅವ್ರು ಬನ್ನಿ, ಫೋರ್ಸ್ಫುಲಿ ಯಾರಿಗೂ ಮಾಡಬೇಕಾಗಿಲ್ಲ. ನೋಡಿ, ನೆಮ್ಮದಿಯಾಗಿ ಹನ್ನೆರಡು ಗಂಟೆ ತನಕ ಡ್ಯೂಟಿ ಮಾಡ್ಕೊಂಬಂದೆ, ನೆಮ್ಮದಿಯಾಗಿ ಈಗ ನಮ್ಮ ಫಾರ್ಮಲ್ಲಿದ್ದೀನಿ. ಈ ರೀತಿಯಾಗಿ ಜೀವನ ಮಾಡ್ಕೊಳ್ಳೋ, ನೆಮ್ಮದಿಯ ಜೀವನ ಮಾಡಲಿಕ್ಕೆ ಹೈನುಗಾರಿಕೆ ಒಂದು ಒಳ್ಳೆಯ ರೀತಿಯಾದ ಒಂದು ದಾರಿ. ಸೊ ಯಾವ ರೀತಿ ನಾವು ಮಾಡಬೇಕು ಅಂತ ಅಂದ್ಕೊಂಡಿರ್ತೀವೋ ಆ ರೀತಿ ನಾವು ಮಾಡ್ಕೊಂಡು ಮಾಹಿತಿ ಪಡ್ಕೊಂಡು ಮಾಡಿದ್ರೆ ಹೈನುಗಾರಿಕೆಯಲ್ಲಿ ನಷ್ಟ ಯಾವುದೇ ಕಾರಣಕ್ಕೂ ಇಲ್ಲ, ನಷ್ಟ ಅನ್ನೋದಿಲ್ಲ. ಹೈನುಗ ಮಾಹಿತಿ ಇಲ್ದಂಗೆ ಮಾಡಿದಾಗ ನಾವು ಹಸುಗಳನ್ನು, ಹಸುಗಳಲ್ಲಿ ಆಯ್ಕೆ ಮತ್ತು ಹಸುಗಳ ಬಗ್ಗೆ ನಿರ್ವಹಣೆ, ಹಸುಗಳ ರೋಗ ರುಜಿನ ಬಗ್ಗೆ ಮಾಹಿತಿ ಇಲ್ದಾಗ ನಮಗೆ ನಷ್ಟ ಆಗೋದು ಇದು ಸರ್ವೇ ಸಾಮಾನ್ಯ. ಓಕೆ ಸ್ನೇಹಿತರೆ, ನೋಡಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಕಾಮೆಂಟ್ ಮಾಡಿ ಯಾವ ರೀತಿ ಬೇಕು. ಕೆಲವೊಬ್ರು ಹೇಳ್ತಿದ್ದಾರೆ, ಏನು ಹೇಳ್ತಿದ್ದಾರೆ ಮಾಡ್ತಾರೆ. ಸೊ ನೋಡಿ, ಹೇ ನನಗೆ ಯಾರು ನೆಗೆಟಿವ್ ಕಾಮೆಂಟ್ ಕೊಡ್ತಾರೆ ಅವ್ರ ಸ್ಪಾಟಿಗೆ ಬರ್ಬೋದು, ಇಲ್ಲಿ ಬಂದು ನೋಡ್ಬೋದು. ಹಸು ಸಾಕಾಣಿಕೆ ಈಸಿನೋ ಕಷ್ಟನೋ ಅನ್ನೋದನ್ನು ಪೂರ್ಣ ಮಾಹಿತಿ ತೊಗೊಂಡು ಬನ್ನಿ. ನಂಬರ್ ಡಿಸ್ಪ್ಲೇಯಲ್ಲಿ ಹಾಕಿದ್ದೀನಿ, ಬನ್ನಿ ಮಾಹಿತಿ ತೊಗೊಳ್ಳಿ. ಯಾವ ರೀತಿ ಮಾಡಬೇಕು, ಶೆಡ್ ಯಾವ ರೀತಿ ಆಗ್ತಾಯಿದೆ ನೋಡಿ. ಈಗೊಂದು ಕೆಲವೊಂದು ನಿಮಗೆ ಬಹಳಷ್ಟು ಜನ ನಮಗೆ ಏನು ಹೇಳಿದ್ದಾರೆ ಅಂದರೆ ಶೆಡ್ಡಿನ ಬಗ್ಗೆ ಮಾಹಿತಿ ಕೇಳಿದ್ದಾರೆ. ಶೆಡ್ ಯಾವ ರೀತಿ ಮಾಡಬೇಕು ಅನ್ನೋದು ನೋಡಿ. ಸಿಂಪಲ್, ಕಡಿಮೆ ದರದಲ್ಲಿ ಆಗ್ತಿರೋ ಶೆಡ್ಡಿನ ಬಗ್ಗೆ ನಿಮಗೆ ಮಾಹಿತಿ ಕೊಡ್ತೀನಿ. ಸಣ್ಣ ಪ್ರಮಾಣದಲ್ಲಿ ಆಗ್ತಾಯಿರೋ ಶೆಡ್ಡು, ಜಾಗ ಒಂದೂವರೆ ಎಕರೆ ಇದೆ ಜಾಗ. ಆದರೆ ಶೆಡ್ಡಿಗೆ ಇನ್ವೆಸ್ಟ್ಮೆಂಟ್ ಎಷ್ಟು ಮಾಡ್ತೀವಿ ಅನ್ನೋದನ್ನು ಒಂದ್ಸಲಿ ಕ್ಲೀನಾಗಿ ನೋಡ್ಕೊಳ್ಳಿ ಸ್ನೇಹಿತರೆ. ಇದು ಬಹಳ ಇಂಪಾರ್ಟೆಂಟ್ ಮಾಹಿತಿ ಇದು. ನೋಡಿ, ಈ ಜಾಗ ಬಂದುಬಿಟ್ಟು ಪೂರ್ತಿ ಫೀಲ್ಡ್ ಇದು. ಇಲ್ಲಿ ನೋಡಿ ಕಾಣ್ತಾ ಇದೆ ನಿಮಗೆ ಪೂರ್ತಿ ಫೀಲ್ಡು. ಇದರಲ್ಲಿ ಏನು ಮಾಡ್ತೀವಿ ಅಂತ ಹೇಳಿದ್ರೆ, ನಾವು ತೊಗೊಂಡಿರೋದು ಈ ಶೆಡ್ಡಲ್ಲಿ ಕಡಿಮೆ ದರದಲ್ಲಿ ಮಾಡೋಕ್ಕಾಗತ್ತೋ ಇಲ್ಲೋ ಅಂತ ಹೇಳ್ತಾರೆ ಅಂತ ಹೇಳ್ತಾರೆ. ನೋಡಿ, ಈ ಪಿಲ್ಲರ್ಗಳು ನಿಲ್ಲಿಸಿದ್ವಿ. ಕಡಿಮೆ ದರದ್ದು ಎರಡು ಬೈ ಎರಡು, ಎರಡು ಇಂಚು ಮತ್ತು ಎರಡು ಇಂಚು ದಪ್ಪ, ಈ ರೀತಿಯಾಗಿ ಪಿಲ್ಲರ್ ನಿಲ್ಲಿಸ್ಕೊಂಡಿದ್ದೀವಿ. ಮೊದಲಾಗಿ ಪಿಲ್ಲರ್ ನಿಲ್ಲಿಸಿ ಏನಾಗಿದ್ದೀವಿ ನೋಡಿ, ಶೀಟ್ ಹಾಕಿದ್ದೀವಿ ಶೀಟ್ ಹಾಕಿದ್ದೀವಿ ಇದು ಕಡಿಮೆ ದರದ ಶೀಟು. ಸೊ ಇಲ್ಲೇನಾಗುತ್ತೆ ಅಂದರೆ ಮೊದಲನೇದಾಗಿ ಏನಾಗುತ್ತೆ ನೋಡಿ, ಈ ಇಟ್ಟಿಗೆ ಕಟ್ಟಿದ್ದೀವಿ. ಈ ಕಡೆ ಈ ಕಡೆ ಬರ್ದೇ ಇರೋಂಗೆ ಇಟ್ಟಿಗೆ ಕಟ್ಟಿದ್ದೀವಿ, ಮತ್ತು ಆ ಕಡೆನೂ ಬಾಡಿಗೆ ಇಟ್ಟಿಗೆ ಕಟ್ಟಿದ್ದೀವಿ. ಅಗಲ ಬಂದುಬಿಟ್ಟು ಹನ್ನೆರಡು ಅಡಿ ತೊಗೊಂಡಿದ್ದೀವಿ. ಉದ್ದ ಬಂದುಬಿಟ್ಟು ನಾವು ಏನು ಮಾಡಿದ್ದೀವಿ ಅಂತ ಹೇಳಿದ್ರೆ ಇದಕ್ಕೆ ಐವತ್ತಡಿ ಅರವತ್ತಡಿ ತೊಗೊಂಡಿದ್ದೀವಿ. ಅರವತ್ತಡಿಯಲ್ಲಿ ಡಿವೈಡ್ ಮಾಡೋದ್ರೆ ಹರ ಹದಿನೈದು ಹಸುಗಳು ಕೊಡ್ತಾರೆ ನೋಡಿ. ಇದು ಮೇವು ತಿನ್ನೋಕೆ ಗೊಂದಲಿ ರೆಡಿ ಮಾಡ್ತಾ ಇರೋದು. ಈ ರೀತಿಯಾಗಿ ಶೆಡ್ ರೆಡಿ ಮಾಡಿ ಕಡಿಮೆ ದರದಲ್ಲಾಗತ್ತೆ. ಉಳಿತಾಯನು ಹಸುಗಳ ಇನ್ವೆಸ್ಟ್ಮೆಂಟ್ ಹಸುಗಳ ಕಡೆ ಹಾಕಿ ಸಣ್ಣ ಪ್ರಮಾಣದಲ್ಲಿ ಡೈರಿ ಫಾರ್ಮ್ ಮಾಡಿ ಒಳ್ಳೆಯ ಒಂದು ಆದಾಯ ಪಡೆಯೋ ಕಡೆ. ಶೆಡ್ ನಮಗೆ ದುಡ್ಡು ಕೊಡೋಲ್ಲ ಅಂತ ನೂರು ಸಲ ಹೇಳಿದ್ದೀನಿ. ನೋಡಿ, ನಮ್ಮ ನೀರಿನ ಮೋಟ್ರ್ ಇಲ್ಲಿದೆ. ಶೆಡ್ ಯಾವುದೇ ಕಾರಣಕ್ಕೂ ದುಡ್ಡು ಕೊಡೋಲ್ಲ. ದುಡ್ಡು ಕೊಡೋದು ಅದು ಹಸುಗಳು, ಹಸುಗಳ ನಿರ್ವಹಣೆ ಮತ್ತು ಅದು ಯಾವ ರೀತಿ ಸಾಕಬೇಕು ಅನ್ನೋ ಮಾಹಿತಿ ಪಡ್ಕೊಂಡು ಶುರು ಮಾಡಿ ಸ್ನೇಹಿತರೆ. ಓಕೆ ಸ್ನೇಹಿತರೆ, ನಮ್ಮ ಜೊತೆಗೆ ಸೇರಿದ್ದೀರಾ, ಧನ್ಯವಾದಗಳು. ನೀವು ಇನ್ನೂ ಬಹಳಷ್ಟು ವೀಡಿಯೋಗಳು ಬರ್ತಾ ಇರ್ತವೆ ನೋಡಿ. ನಿಮ್ಮ ಒಂದು ಉತ್ತೇಜನ ಹಾಗೂ ನೀವು ಒಂದು ನಮ್ಮ ಕೊಡ್ತಾ ಇರೋ ಚಾನಲಿಗೆ ಕೊಡ್ತಾ ಪ್ರೀತಿಯಿಂದ ಇಷ್ಟೆಲ್ಲ ಬೆಳೀತಾ ಇದೆ. ಯಾರೋ ಒಬ್ಬರು ಮೂರ್ಖ ಹೇಳ್ತಾನೆ ಅವರಿಗೆ ಮಾಡಲಿಕ್ಕಾಗತ್ತಾ ಅಂಥೇಳಿ, ಅವ್ರಿಗೆ ಒಂದೇ ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು. ಏನು ಅಂದರೆ, ಇಷ್ಟೆಲ್ಲ ಖರ್ಚು ಮಾಡಿ ಇಷ್ಟು ವರ್ಷ ಮಾಡ್ತಾ ಇರೋನು ಈ ಜಾಗನ ತೊಗೊಂಡು ಸ್ವಂತ ತೊಗೊಂಡು ಎಲ್ಲ ಮಾಡ್ಕೊಂಡು ಮಾಡೋಕ್ಕಾಗತ್ತಾ? ಆಗಲ್ಲ ಅನ್ನೋರು ಮೂರ್ಖರು. ಇದರಿಂದ ಎಲ್ಲ ದುಡ್ದಿದ್ದೀನಿ, ಮಾಡಿದ್ದೀನಿ, ಇದು ಎಷ್ಟಾಗತ್ತಷ್ಟು ನಾಲೆಜು ಜನರಿಗೆ ಹಂಚ್ಕೋಬೇಕಂತ ಇರೋದು. ನೋಡಿ ಸ್ನೇಹಿತರೆ, ನೋಡಿ ಎಷ್ಟು ಜನಿಗೆ ಇಷ್ಟ ಆಗುತ್ತೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ಓಕೆ, ಧನ್ಯವಾದಗಳು.